Hi hello guys, welcome back to our YouTube channel. ಇವತ್ತು ನಾನು ಅಮ್ಮನ ಮನೆಯಲ್ಲಿ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಲಾಸ್ಟ್ ವ್ಲಾಗ್ನಲ್ಲಿ ನಮ್ಮ ಫ್ಯಾಮಿಲಿ ಗೆಟ್ ಟುಗೆದರ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಇನ್ನೂ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಖಂಡಿತವಾಗ್ಲೂ ಒಂದು ಬಾರಿ ನೋಡ್ಕೊಂಡು ಬನ್ನಿ. ಇವತ್ತು ನಾವು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಪ್ರಿಪರೇಷನ್ ನಡೀತಾ ಇದೆ. ಚೇತನ ಬಂದು ವಾಂಗಿಬಾತ್ ಮಾಡಿದ್ಲು, ಕ್ಯಾಪ್ಸಿಕಮ್ ವಾಂಗಿಬಾತ್ ಮಾಡಿದ್ಲು. ಅದಕ್ಕೆ ಸೈಡ್ಸ್ಗಿರಲಿ ಅಂತ ಹೇಳಿ ಈರುಳ್ಳಿ ಪಕೋಡ ಥರ, ಅಂದರೆ ಬೋಂಡ ಥರದ್ದು, ಸಪ್ಪುನ್ ಬೋಂಡ ಏನಂತಾರೆ ಅದನ್ನು ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಅಮ್ಮ ಅದು ಮಿಕ್ಸಿಂಗ್ ಎಲ್ಲ ಮಾಡಿ ಇಟ್ಟಿದ್ದರು, ನಾನು ಜಸ್ಟ್ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ಬಿಸಿ ಬಿಸಿ ಬೋಂಡ ಜೊತೆಗೆ ಕ್ಯಾಪ್ಸಿಕಮ್ ಪಲಾವ್ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ಮಾಡ್ತಾ ಇರುವಂಥದ್ದು. ಸೊ ಅದರ ಪ್ರಿಪರೇಷನ್ ಕೂಡ ನಡೀತಾ ಇದೆ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಸ್ವೀಟ್ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಅದು ನನಗೆ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು, ಅದರಲ್ಲೂ ಅಮ್ಮ ಮಾಡುವಂಥದ್ದು. ಸೊ ಅದನ್ನು ಕೂಡ ಫುಲ್ಲು ನೋಡಿ ಅಂತ ಹೇಳ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮನೇಲಿ ತುಂಬ ಜನ ಇದ್ದಾಗ ಈ ರೀತಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡ್ರೆ ಕೆಲಸ ಆಗೋದು ಗೊತ್ತಾಗೋದಿಲ್ಲ, ಬೇಗ ಬೇಗನೂ ಆಗುತ್ತೆ, ಹಾಗೆ ಟೈಮ್ ಸೇವರ್ ಕೂಡ ಆಗುತ್ತೆ. ಒಬ್ಬರೇ ಎಲ್ಲನೂ ಮಾಡಬೇಕು ಅಂದರೆ ತುಂಬ ಕಷ್ಟ ಕೂಡ ಆಗುತ್ತೆ. ಸೊ ಇವಾಗ ಪಕೋಡ ಎಲ್ಲ ಒಂದೊಂದು ಬ್ಯಾಚ್ ವೈಸ್ ಹಾಕ್ತಾಯಿದ್ದೀನಿ. ಅದನ್ನು ಎಲ್ರಿಗೂ ಕೂಡ ಟಿಫನ್ಗೆ ಅಮ್ಮ ಕೊಡ್ತಾಯಿದ್ರು. ಚೇತನ ಬೆಳಗ್ಗೆನೇ ಈ ಒಂದು ಪಲಾವ್ ಏನಿದೆ ಕ್ಯಾಪ್ಸಿಕಮ್ ವಾಂಗಿಬಾತ್ ಅದನ್ನು ಕೂಡ ಪ್ರಿಪ್ರೇಷನ್ ಮಾಡಿದ್ಲು. ಸೊ ಇದಾಗಿತ್ತು ನಮ್ಮ ಇವತ್ತಿನ ಬ್ರೇಕ್ಫಾಸ್ಟ್, ತುಂಬ ಎಮ್ಮಿಯಾಗಿ ಕೂಡ ಆಗಿತ್ತು. ಸೊ ಇವಾಗ ನಮ್ಮ ರೆಸಿಪಿ ಏನಿದೆ ಅದನ್ನು ಇವಾಗ ನೋಡೋಣ ಬನ್ನಿ. ನಾ ಇಲ್ಲಿ ತೋರಿಸ್ತಾ ಇರುವಂಥದ್ದು raveunde. ಇಲ್ಲಿ ಸಕ್ಕರೆ ನಾವು 1 kg ರವೆ ತಗೊಂಡ್ರೆ, ಅಂದರೆ ಮೀಡಿಯಮ್ ರವೆ ತಗೋಬೇಕು, ಅದಕ್ಕೆ ಸಮ ಪ್ರಮಾಣದಲ್ಲೇ ಸಕ್ಕರೆ ತಗೊಬೇಕಾಗತ್ತೆ. ನೀವು ಶುಗರ್ ಸ್ವಲ್ಪ ಕಡಿಮೆ, ಸ್ವೀಟ್ ಸ್ವಲ್ಪ ಕಡಿಮೆ ಇಷ್ಟಪಡೋರಾದರೆ ಸ್ವಲ್ಪ ಕಡಿಮೆ ಕೂಡ ತಗೋಬೋದು. ಹಾಗೆ ಒಣಕೊಬ್ಬರಿ ಬೇಕಾಗುತ್ತೆ, ದ್ರಾಕ್ಷಿ, ಗೋಡಂಬಿ ಮತ್ತು ಹಾಲು ಬೇಕಾಗುತ್ತೆ. ಇಷ್ಟೇ ಇದಕ್ಕೆ ಬೇಕಾಗಿರುವಂಥದ್ದು. ಹಾಗೆ ಏಲಕ್ಕಿ ಕೂಡ ಬೇಕಾಗುತ್ತೆ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್, ತುಂಬ ಸಿಂಪಲ್ ಕೂಡ ಮಾಡೋದು, ಬಟ್ ಮಾಡೋ ಹದ ಕರೆಕ್ಟಾಗಿರಬೇಕು. ಇಲ್ಲಿ ಸಕ್ಕರೆ ಮತ್ತು ಏಲಕ್ಕಿ ಪುಡಿ, ಏಲಕ್ಕಿನ ಪೌಡ್ರ್ ಮಾಡಿಟ್ಕೊಂಡಿದ್ದಾರೆ. ಇವಾಗ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಬೇಕಾಗತ್ತೆ. ಆ ತುಪ್ಪದಲ್ಲೇ ರವೆನೂ ಕೂಡ ಕಂದು ಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಅದಾದ ನಂತರ ಸಕ್ಕರೆ ಏನು ಪುಡಿ ಮಾಡಿಟ್ಕೊಂಡಿದ್ದೀವಿ ಅದನ್ನು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಮಿಕ್ಸಿಂಗ್ನ ಮಾಡಬೇಕಾಗತ್ತೆ. ಆ ಪಾಕ ಮತ್ತು ರವೆ ಎಲ್ಲನೂ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿ ತನಕನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕಾಗತ್ತೆ. ಕ್ಲೀನಾಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ದಪ್ಪ ಪಾತ್ರೆನ ತಗೊಳ್ಳಿ. ಸೊ ಇಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡೋದು ವಿಡಿಯೋ ಸ್ಕಿಪ್ ಆಗೋಗಿದೆ, ಅಂದರೆ ಅಲ್ಲೇನೋ ಮಾಡೋದಕ್ಕೆ ಹೋಗಿರಬೇಕು, ಸೊ ಸ್ಕಿಪ್ ಆಗೋಗಿದೆ.
ಈ ಎಲ್ಲ ಕಂಪ್ಲೀಟ್ ವಿಡಿಯೋ ನನಗೆ ನನ್ನ ತಂಗಿ ಮಾಡಿಕೊಟ್ಟಿದ್ದಂಥದ್ದು. ಅಮ್ಮ ಈ ಒಂದು raveunde recipe ಏನಿದೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮುಂಚೆ ಅಂತೂ ಎಲ್ಲ ಥರ ತಿಂಡಿ ಐಟಮ್ಸ್ ಅಂದರೆ ಸ್ನ್ಯಾಕ್ಸ್ ಐಟಮ್ಸ್ ಏನಿದೆ ಎಲ್ಲನೂ ಮನೇಲೇ ಮಾಡ್ತಾಯಿದ್ರು. ಇವಾಗ ಇದಕ್ಕೆ ಕಾಯಿಸ್ಕೊಂಡಿರುವಂಥ ಹಾಲನ್ನ, ಅಂದರೆ ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಮಿಕ್ಸ್ ಮಾಡ್ತಾ ಹೋಗಬೇಕಾಗತ್ತೆ. ಇಲ್ಲಿ ಒಂದು ಗ್ಲಾಸಷ್ಟು ಹಾಲನ್ನ ತಗೊಂಡಿದ್ದಾರೆ. ಇದನ್ನು ಕಂಪ್ಲೀಟಾಗಿ ಒಂದೇ ಸರಿಗೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕಾಗತ್ತೆ. ಇಲ್ಲಿ ಮೇಯ್ನ್ ನಮಗೆ ರವೆ ಚೆನ್ನಾಗಿ ಹುರಿದಿರಬೇಕು, ಚೆನ್ನಾಗಿ ಫ್ರೈ ಆಗಿರಬೇಕು ರವೆ. ಸೊ ಅದಾದ ನಂತರ ಪಾತ್ರೆನ ಇಳಿಸ್ಕೊಂಡು ಬಿಸಿಲೇನೆ ಇದನ್ನು ಕಟ್ಟಬೇಕು. ಆರೋಗ್ಬಿಟ್ರೆ ಕಟ್ಟೋದಕ್ಕೆ ಬರೋದಿಲ್ಲ, ಉಡುಡಿಯಾಗೋಗುತ್ತೆ. ನೀವು ಕಟ್ಟುವಾಗ ಇನ್ ಕೇಸ್ ಅದು ಕ್ಲೀನಾಗಿ ಕಟ್ಟೋಕ್ಕಾಗ್ತಾ ಇಲ್ಲ, ಉಡಿ ಆಗ್ತಾ ಇದೆ ಅಂದರೆ ಹಾಲನ್ನ ಇಟ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹಾಕ್ತಾ ಕಟ್ಟೋದಕ್ಕೆ ಟ್ರೈ ಮಾಡ್ತಾ ಹೋಗಬೇಕು. ಇದನ್ನು ಯಾವುದೇ ಕಾರಣಕ್ಕೂ ತಣ್ಣಗೆ ಮಾಡಿ ಕಟ್ಟಬಾರ್ದು, ಬಿಸಿ ಬಿಸಿಲೇ ಕಟ್ಟಬೇಕು. ಸ್ವಲ್ಪ ಕೈಗೆ ಬಿಸಿ ಆಗ್ತಾ ಇರುತ್ತೆ, ಸೊ ಅದಕ್ಕೋಸ್ಕರ ಪ್ಲೇಟಲ್ಲಿ ಸ್ವಲ್ಪ ಹಾಲನ್ನ ಮಡ್ಕೊಂಡು ಅದರಲ್ಲೇ ಕೈನ ಡಿಪ್ ಮಾಡಿ ಡಿಪ್ ಮಾಡಿ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಿಮಗೆ ಕಲಿಸುವಾಗ ಇನ್ ಕೇಸ್ ಅದು ಪುಡಿ ಆಗ್ತಾ ಇದೆ, ಕಲಸೋದಕ್ಕೆ ಆಗ್ತಾ ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ತಾ ಕಲಿಸ್ಬೋದು. ಯಾವುದೇ ನೀರು ಅಥವಾ ಎಣ್ಣೆ ಏನು ಕೂಡ ಇಟ್ಕೋಬೇಡಿ. ಈ ರೀತಿ ಸ್ವಲ್ಪ ಹಾಲನ್ನೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಿ. ಬಿಸಿ ತಾಗುತ್ತೆ, ಬಟ್ ಅದೇ ನಾನು ಆಗಲೇ ಹೇಳ್ದಾಗೆ ಹಾಲನ್ನ ಡಿಪ್ ಮಾಡಿಕೊಂಡು ಕೈಗೆ ಕಲಿಸ್ಕೊತ ಹೋಗಬೇಕಾಗತ್ತೆ. ತುಂಬಾ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗೋ ರೀತಿಯಲ್ಲಿರುತ್ತೆ ಈ ಒಂದು raveunde. ನಾವು ಏನೇ ಒಂದು ಐಟಮ್ಸ್ ಮಾಡುವಾಗ್ಲೂ ಅದಕ್ಕೆ ಅಳತೆ ಮೇಯ್ನ್ ಇರುತ್ತೆ. ನಾವು ಅಳತೆ ಯಾವ ರೀತಿಯಲ್ಲಿ ತಗೊತೀವಿ ಆ ರೀತಿಯಲ್ಲಿ ನಾವು ಮಾಡುವಂಥ ಅಡುಗೆ ಪ್ರಿಪರೇಷನ್ನು ಎಲ್ಲನೂ ಕೂಡ ಚೆನ್ನಾಗೇ ಬರುತ್ತೆ. ಮೇಯ್ನ್ ಅಳತೆ, ನಾವು ಯಾವುದೇ ಸ್ವೀಟ್ ಐಟಮ್ಸ್ ಮಾಡಿದ್ರೂ ಅಷ್ಟೇ ಫಸ್ಟಿಗೆ ಅಳತೆ ಕರೆಕ್ಟಾಗಿ ಮಾಡ್ಕೊಬೇಕಾಗತ್ತೆ. ನೋಡ್ಬೋದು ಎಷ್ಟು ಎಮ್ಮೆಯಾಗಿ ಕಾಣಿಸ್ತಾ ಇದೆ ಅಂತ. ಇದು ಯಾವುದೇ ಕಾರಣಕ್ಕೂ ಗಟ್ಟಿ ಕೂಡ ಆಗೋದಿಲ್ಲ ಆಮೇಲಿಂದ, ಮತ್ತು ಒಡ್ಕೊಳ್ಳೋದು ಇಲ್ಲ, ಕ್ಲೀನಾಗಿ ಬರುತ್ತೆ. ನೀವು ಹಾಲನ್ನ ಒಂದೇ ಬಾರಿಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದು ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗ್ತಾ ಬಿಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪನೇ ತಗೊತಾ ತಗೊತಾ ಅದಕ್ಕೆ ಹಾಲನ್ನ ತಕ್ಲಿಸ್ಕೊಳ್ಳೋ ರೀತಿಯಲ್ಲಿ ಕಲಿಸ್ಕೊತ ಮಿಕ್ಸ್ ಮಾಡಿ ಮಾಡಿ ಉಂಡೆನ ಕಟ್ಟಬೇಕಾಗತ್ತೆ. ನಮ್ಮ ಮನೆ ಹತ್ರ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇದೆ. ಸೊ ವಾಯ್ಸ್ ಓವರ್ ಕೊಡುವಾಗ ಅದೆಲ್ಲನೂ ಕೂಡ ಡಿಸ್ಟರ್ಬೆನ್ಸ್ ವಾಯ್ಸಸ್ ಬರುತ್ತೆ ನಿಮಗೆ. So sorry for that.
ಸೊ ಇವಾಗ ಒಬ್ಬರೇ ಕಲಸೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಕೂಡ ಅಪ್ಪ ಜೊತೇಲಿ ಹೆಲ್ಪ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಸಕ್ಕರೆ ಪೌಡ್ರು ಮಾಡಿ ಕೂಡ ಹಾಕೊಬೋದು, ಪೌಡ್ರು ಮಾಡ್ದಿರ ಹಾಗೆ ಸಕ್ಕರೆನೂ ಕೂಡ ಹಾಕೋಬೋದು. ಸೊ ಎರಡು ರೀತಿಯಲ್ಲಿ ಕೂಡ ಮಾಡ್ಬೋದು. ಪೌಡರ್ ಮಾಡಿದ್ರೆ ಏನಪ್ಪ ಅಂದರೆ ಪಾಕ ಗಟ್ಟಿಯಾಗಿ ಕೂರ್ಬಿಡುತ್ತೆ, ಅದು ಒಂಥರ ಸ್ವಲ್ಪ ಬೇರೆ ಟೇಸ್ಟ್ ಬರುತ್ತೆ. ಪೌಡ್ರು ಮಾಡ್ದಿರ ಹಾಗೆ ಸಕ್ಕರೆ ಹಾಕ್ಕೊಂಡ್ರು ಕೂಡ ಅದು ಟೇಸ್ಟ್ ಸ್ವಲ್ಪ ಬೇರೆ ಥರ ಬರುತ್ತೆ. ಬಟ್ ಎರಡೂ ಸೇಮ್ ಪ್ರೊಸೀಜರೇ. ಸೊ ಇವಾಗ ನಮ್ಮ ಎಮ್ಮಿಯಾಗಿರುವಂತಹ raveunde ರೆಡಿಯಾಗಿದೆ. ನೋಡಿದ್ರೇ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ವಾ? ಟ್ರಸ್ಟ್ ಮೀ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಒಂದು ಸಾರಿ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಇವತ್ತು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಹೋಗಬೇಕು. ಸೊ ಬ್ಯಾಂಗ್ಳೂರು ಕೂಡ ಹೊರಡುವಂಥ ಟೈಮ್ ಬಂತು. ಯಾವಾಗ್ಲೂ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬರುವಾಗ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಈ ಥರ ಕ್ರೌಡೇ ಇರೋದಿಲ್ಲ, ಫುಲ್ ಆರಾಮಾಗಿ ಬರ್ತೀವಿ. ಬಟ್ ಮೈಸೂರು ಬಸ್ ಸ್ಟ್ಯಾಂಡ್ ಅಂತೂ ಸಖತ್ ಕ್ರೌಡ್ ಇರುತ್ತೆ. ನಾವು 1 ಅವರ್ ಕ್ಯೂಗೆ ನಿಂತಿರೋದು, 1 ಅವರ್ ಆದಮೇಲೆ ನಮಗೆ ಟಿಕೆಟ್ ಸಿಕ್ಕಿದೆ ನಾನ್ ಸ್ಟಾಪಿಗೆ. ತುಂಬಾ ಕ್ರೌಡ್, ವೀಕ್ ಡೇಸಲ್ಲ, ವೀಕೆಂಡಲ್ಲ, ವೀಕ್ ಡೇಸಲ್ಲೇ ಬಂದಿರೋದು, ಆದರೂ ಇಷ್ಟೊಂದು ಕ್ರೌಡ್ ಇದೆ, ಗೊತ್ತಿಲ್ಲ ಯಾತಕ್ಕೆ ಅಂತ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.